ನವಲಗುಂದ ರಾಷ್ಟ್ರೀಯ ಹೆದ್ದಾರಿ ಹುಬ್ಬಳ್ಳಿ ಸೊಲ್ಲಾಪುರ ರಸ್ತೆಗೆ ಹೊಂದಿರುವ ರೈತ ಪ್ರಕಾಶ ಶಿಗ್ಲಿ ಅವರ ಜಮೀನಿನಲ್ಲಿ ವಾಮಾಚಾರ ಮತ್ತು ಕಿಡಿಗೇಡಿಗಳಿಂದ ಜಾನುವಾರುಗಳಿಗೆ ಶೇಖರಣೆ ಮಾಡಿಟ್ಟ ಹೊಟ್ಟಿನ ಬಣವಿಗೆ ಬೆಂಕಿ ಹಚ್ಚಿದ ಘಟನೆ ಜರುಗಿದೆ. ಪ್ರಕಾಶ ಶಿಗ್ಲಿ ಅವರ ಜಮೀನು ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿದ್ದು ಹಾಗೂ ಪಕ್ಕದಲ್ಲೇ ಮೊರಾರ್ಜಿ ವಸತಿ ಶಾಲೆ ಇರುವುದರಿಂದ ಇದು ಬೆಲೆ ಬಾಳುವ ಆಸ್ತಿಯಾಗಿರುವುದರಿಂದ ಯಾರೋ ದುಷ್ಕರ್ಮಿಗಳು ಮಾಟ ಮಾಡಿಸಿದ್ದರಿಂದ ರೈತನಿಗೆ ಆಘಾತ ಉಂಟಾದರೆ ಇನ್ನೊಂದೆಡೆ ಅವರ ಜಮೀನಿನಲ್ಲಿ ಜಾನುವಾರುಗಳಿಗೆಂದು ಶೇಂಗಾ ಮತ್ತು ತೊಗರಿ ಹೊಟ್ಟು ಶೇಖರಣೆ ಮಾಡಿಟ್ಟ ಬಣವಿಗೆ ಬೆಂಕಿ ಹಚ್ಚಿ ಅಪಾರ ಪ್ರಮಾಣದ ನಷ್ಟ ಅನುಭವಿಸುವಂತೆ ಮಾಡಿದ್ದಾರೆ. ಇನ್ನೂ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳೀಯ ಯುವಕರು ನೀರಿನ ಟ್ಯಾಂಕರ್ ತರಸಿ ಬಣವಿಗೆ ಹತ್ತಿದ ಬೆಂಕಿ ನಂದಿಸಿದ್ದಲ್ಲದೆ ಪಕ್ಕದ ಹತ್ತಿ ಹೊಲಕ್ಕೂ ಕೂಡ ಬೆಂಕಿ ಆವೃತವಾಗಿದ್ದನ್ನು ರಕ್ಷಣೆ ಮಾಡಿದ್ದಾರೆ.